ಆತ್ಮೀಯರೇ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ರಾಯಬಾಗ್ ನಗರದಿಂದ ನಂದಿಕುಳಿ ರಸ್ತೆಯ ಪಕ್ಕದಲ್ಲಿರುವ ತ್ರಿಪಲ್ ದೇವಸ್ಥಾನವೆಂದು ಕರೆಯುವ ಜೈನ್ ಭಟ್ಟಾರಕರ ಸಮಾಧಿಗಳಿವೆ. ಪ್ರಕೃತಿ ಮಧ್ಯ ಇರುವ ಇವುಗಳನ್ನು ಜನಸಾಮಾನ್ಯರು ನಿಶಾಂತ್ ಸ್ಥಳ ಅಥವಾ ನಿಶಾಂತಿ ಗುಡ್ಡವೆಂದು ಕರೆಯುತ್ತಾರೆ. ಈ ಕೆಲ ಸಮಾಧಿಗಳು ಶತಮಾನ ಕಂಡಿರಬಹುದು. ಈ ಸ್ಥಳದಲ್ಲಿ ವಾಯು ವಿಹಾರ, ಮನಃಶಾಂತಿಗಾಗಿ ಇಲ್ಲಿ ಬರಬಹುದು. ಇಲ್ಲಿಂದ ಗಾನಗಿತಿ ಗುಡ್ಡದ ತುತ್ತ ತುದಿಯನ್ನು ಸಹ ನಮಗೆ ಕಾಣಲು ಸಿಗುತ್ತದೆ. ನೋಡಲು ಬರುವ ಜನ ಸ್ವಚ್ಛತೆ ಬಗ್ಗೆ ಗಮನ ನೀಡಿದರೆ ಒಳ್ಳೆಯದು.